ಸಿಪಿಎಂ ನೇತಾರ ಎಂ ಕೃಷ್ಣ ಶೆಟ್ಟಿಯವರ ಹದಿನೈದನೇ ಅನುಸ್ಮರಣೆ. ಸಿಪಿಎಂ ಮಂಜೇಶ್ವರ ಮಂಡಲ ಕಾರ್ಯದರ್ಶಿ, ಕಿಸಾನ್ ಸಭಾ ರಾಜ್ಯ ಸಮಿತಿ ಸದಸ್ಯ, ಮಜ್ಬೈಲ್ ಬ್ಯಾಂಕ್ ಅಧ್ಯಕ್ಷರಾಗಿ ಹಲವು ವರ್ಷ ಸೇವೆ ಸಲ್ಲಿಸಿದ ಹುತಾತ್ಮ ಧೀರ ಕಮ್ಯುನಿಸ್ಟ್ ನೇತಾರರಾದ ನೀರುಳ್ಳಿ ಎಂ ಕೃಷ್ಣಶೆಟ್ಟಿಯವರ ಹದಿನೈದನೇ ಅನುಸ್ಮರಣೆ ಕಾರ್ಯಕ್ರಮವು ಅವರ ನಿವಾಸದ ಸ್ಮೃತಿ ಮಂಟಪದಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಸಿಪಿಐ ರಾಜ್ಯ ಸಮಿತಿ ಸದಸ್ಯ ಟಿ ಕೃಷ್ಣನ್ ಉದ್ಘಾಟಿಸಿದರು. ಸಿಪಿಎಂ ಮೀಂಜಾ ಲೋಕಲ್ ಕಮಿಟಿಯ ಸದಸ್ಯ ಪಿ ಶಾಂತಾರಾಮ ಶೆಟ್ಟಿ ಅಧ್ಯಕ್ಷತೆ ವಹಿಸಿದ್ದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.